ಹಿಡಿದು ಆಗುತ್ತೆ ನಿಮಗೆ. ಚಿಕ್ಕದು ಮಾಡೋಕೆ ಒತ್ತಬೇಕಿದು ಒತ್ತು.
ಭಾಳ ಭಕ್ತಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Mr and Mrs Sai YouTube channel. ಇವತ್ತಿನ vlog ಏನಪ್ಪ ಅಂದ್ರೆ, ನಾವು ಎಲ್ಲಿಗೆ ಹೊಂಟೇವಿ ಅಂದ್ರೆ ರಾಟಿ ತರಕ್ಕೆ ಹೊಂಟೇವಿ. ರಾಟಿ ಹುಡ್ಕಾಡ್ತೀವಿ. ಈಗ ರಾಟಿ ಎಲ್ಲಿ ಸಿಗ್ತೈತಿ ತರ್ಬೇಕಂತ ಮಾಡೇವಿ. ಸಿಕ್ಕ್ರ ತರುನು, ಸಿಗ್ಲಿಕ್ಕ ಸಿಗ್ಲಿಕ್ಕೂ ಹುಡ್ಕ್ಯಾಡಿ ತರುನು. ಒಟ್ಟು ರಾಟಿ ತರುನು ಇವತ್ತ. ಎಲ್ಲೆಲ್ಲಿ ಸಿಗ್ತಾವೆ ಏನೇನು ನೋಡುನ್ ಬರ್ರಿ. ಸಿಗ್ಲಿಲ್ಲ ಅಂದ್ರೆ ಲೊಕೇಶನ್ ಹಾಕಿ ಹುಡ್ಕೊಂಡು ಹೋಗಿ ಇವತ್ತು ತರುದ. ಈಗ ಕಡಿಸ್ತಾನಿವ ರಾಟಿ, ಕಡಿಸ್ತಿಲ್ಲ?
ರಾಟಿ ಸಂಬಂಧ ಕೆಲಸ ಬಿಡಿಸಿ ಹೇಳಿ ಇವತ್ತು ನನಗೆ ಇವತ್ತು ಹೋಗ್ಬೇಡಂತೆ.
ಎದಕ್ಕೆ ಅರ್ಜೆಂಟ್ ಮಾಡತ್ತೀನಿ ಅಂದ್ರೆ, ಈಗ ಹೊಲ್ಗೆ ಕ್ಲಾಸಿಗೆ ಹೊಂಟೀನಿ. ಅಲ್ಲಿ ಕಲಿತ್ ಬಂದು ಏನಾರ ಇಲ್ಲಿ ಮನ್ಯಾಗ ಹೊಲ್ಗೆ ಕ್ಲಾಸ್ ಕಲಿಯಾತೀವಿ ಅಂದ್ರೆ ರಾಟಿ ಮನ್ಯಾಗ ಒಂದು ಇರಬೇಕು ಪ್ರಾಕ್ಟೀಸ್ ಮಾಡಕ್ಕೆ. ರಾಟಿ ಇರ್ಲಿಕ್ಕೆ ನಡೆಯಲ್ಲ. ಬರೀ ಕಲಿತ್ ಬಂದು 2 ತಾಸು ಕಲಿಸ್ತಾರಲ್ಲಿ. ಕಲಿತ್ ಬಂದು ಬರೀ ಕುಂದ್ರಕ್ಕಾಗಲ್ಲ. ಏನಾರ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತ. ಒಟ್ಟು ಮನ್ಯಾಗ ರಾಟ್ ಇರ್ಬೇಕು. ರಾಟ್ ಕಲಿಬೇಕಂದ್ರೆ ಮನ್ಯಾಗ ರಾಟ್ ಇದ್ರೆ ಮುಂದೆ ಕಲಿಯೋಕ್ಕಾಗತ್ತೆ. ಅದಕ್ಕೆ ಅರ್ಜೆಂಟ್ ಮಾಡಿ ರಾಟಿ ತೊಗೊಳತ್ತೀನಿ ಈಗ. ಈಗ ಹುಡ್ಕಾಡ್ಕೊತ ಹೋಕ್ಕೇವಿ, ರಾಟಿ ತಗೋತೀವಿ, ಬರ್ರಿ ತೋರಿಸ್ತೀವಿ.
ಬರೀ guys, going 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 going, ಹೋಗೋಣ.
ನೋಡ್ರಿ, ಈಗ ಮ್ಯಾಪ್ ಹಾಕ್ಕೊಂಡು ಅಂಗಡಿ ಹುಡ್ಕಾಡ್ಕೋತ ಹೊಂಟೇವಿ. ಯಾಕಂದ್ರೆ ಮೊನ್ನೆ ಸಲ ಹುಡುಕ್ಯಾಡೇವಿ, ಒಂದು ಸಲ ಸಿಕ್ಕಿಲ್ಲ. ಅದಕ್ಕೆ ಈ ಸಲನು ಮತ್ತೆ ತಿರ್ಗ್ಯಾಡಿ ತಿರ್ಗ್ಯಾಡಿ ಬರುದು ಯಾಕಂತಂದು ಮ್ಯಾಪ್ ಹಾಕ್ಕೊಂಡು ಹೋದ್ವಿ ಅಂದ್ರೆ ಆರಾಮ್ ಹುಡ್ಕಾಡ್ಕೊಂಡು ಜಲ್ದಿ ತೊಗೊಂಡ್ ಬರ್ತೀವಿ ಅಂತಂದು ಮ್ಯಾಪ್ ಹಾಕ್ಕೊಂಡು ಹುಡ್ಕಾಡ್ಕೊಂಡು ಹೊಕ್ಕೇವಿ. ಈಗ ಈಗ ಬಿಟ್ಟೇವಿ, ಈಗ ಹೊಕ್ಕೇವಿ ಹುಡ್ಕಾಡ್ಕೊತ. ಹುಡ್ಕ್ಯಾಡ ಸನೇಪ್ ಯಾವ್ದಾವು ಸರ್ಚ್ ಮಾಡಿ ಹುಡ್ಕ್ಯಾಡ್ಯಾನ.
ಗೈಸ್, ಒಂದು 6 ಕಿಲೋಮೀಟ್ರ್ ಐತಿ ನಮ್ಮಿಂದ. ಯಲಹಂಕದೊಳಗೆ ಐತಿ ಇದು. ನೋಡೋಣ ಅಲ್ಲಿ. 6 ಕಿಲೋಮೀಟರ್.
Let's go. ಏನಾಯ್ತು?
ಹೆಲ್ಮೆಟ್ ಹಾಕೊಂಡಿಲ್ಲ ನಾವು, ಅಷ್ಟು ದೂರ ಹೊಂಟೀವಿ ಈಗ.
ಮೊನ್ನೆ ಎಷ್ಟು ಹುಡುಕಾಡಿದ್ರು ಹೊಲ್ಗೆ ಕ್ಲಾಸ್ ಸಿಕ್ಕಿಲ್ಲ. ಅದಕ್ಕೆ ಇವತ್ತು ಲೊಕೇಶನ್ ಹಾಕೊಂತ ಬಂದೇವಿ. ಇಲ್ಲೇ ಸಿಕ್ಕೈತಿ.
ಇಲ್ಲ ಐತಿ ಗೈಸ್ ಒಂದು ಅಂಗಡಿ.
ಹೋಗಿ ತಗೊಳ್ಳೋಣ ಬರ್ರಿ, ಕೇಳೋದು ಏನೇನು.
2 ಇಯರ್ ವಾರಂಟಿ ನಮಗೆ?
ಹೌದು, 2 ಇಯರ್ಸ್ ವಾರಂಟಿ ಮತ್ತು ನಮ್ಮ ಕಡೆಯಿಂದ ಒನ್ ಇಯರ್ ಫ್ರೀ ಸರ್ವಿಸು ಕೂಡ ಕೊಡ್ತೀವಿ.
ಇದು ಮುಂದೆ ಸ್ವಲ್ಪ ಮಿಷಿನ್ ಏನಾದ್ರು ಹಾಕೋಬೋದಲ್ಲ ಇದಕ್ಕೆ?
ಹಾಂ, ಮೋಟರ್ ಸರ್, ಮೋಟರ್ ಹಾಕೊಳ್ಬೋದು.
ಹಾಂ, ಮೋಟ್ರ್ ಹಾಕೋಬೋದಾ?
ಅದೆಲ್ಲ ನಾವೇ ಫಿಟ್ ಮಾಡ್ಕೊಡ್ತೀವಿ ಬೇಕಾದ್ರೆ ಫುಲ್ ಸೆಟ್. ಏನಾದರೂ ಒಂಚೂರು ಇಲ್ಲ ಇದ್ರಾದ್ರೂ ನಾವೆಲ್ಲ ಒನ್ ಇಯರ್ ಫ್ರೀ ಸರ್ವಿಸ್ ಕೊಡ್ತೀವಿ, 2 ಇಯರ್ಸ್ ವಾರಂಟಿನೂ ಕೊಡ್ತೀವಿ.
ಎಷ್ಟಾಯ್ತು ಮೇಡಮ್ ಇದು?
ಸರ್, ಇದು ಲೈಕ್ ಅವ್ರು ಹೇಳ್ತಾರೆ ಪ್ರೈಸು. ಫುಲ್ ಸೆಟ್ ಬರುತ್ತೆ, ತ್ರೀ ಪೈಪ್ ಸ್ಟ್ಯಾಂಡ್ ಬರುತ್ತೆ ಮತ್ತು ಫೋಲ್ಡಿಂಗ್ ಟೇಬಲ್ ಬರುತ್ತಲ್ಲ, ಒಂದು ಎಕ್ಸ್ಟ್ರಾ ಟೇಬಲು ಇರುತ್ತೆ.
ಹಾಂ. ಹಾಂ ಹಾಂ.
ನೀವು ಎಕ್ಸ್ಟೆನ್ಷನ್ ಕೂಡ ಮಾಡ್ಕೊಳ್ಬೋದು, ಆ ಥರ ಟೇಬಲ್ ಸಿಗುತ್ತೆ.
ಆಯ್ತು ಸರ್, ಕೇಳಿ ಮೇಡಮ್ ಪ್ರೈಸ್ ಏನಾದ್ರು.
ಇದು ಗೌರ್ಮೆಂಟ್ ಬೇಸ್ಡ್ ಕಂಪ್ನಿ ಪೂಜಾ. ಇವಾಗ ಜಾಸ್ತಿ ಇದೆ ನಡೀತಾ ಇರೋದು. ಸ್ಮೂತ್ನೆಸ್ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ನೋಡಿ ಇಲ್ಲಿ ನೋಡಿ ಗೈಸ್, ಇಲ್ಲ ಐತಿ ನೋಡ್ರಿ. Mrs Sai, miss Sunita, Sunita ಅವರು ಸಿಕ್ಕಿಬಿಟ್ಟೈತಿ ಹೊಸದು ನೋಡ್ರಿ ಹಂಗೈತಿ.
ಸರ್, ಇದು 11,000.
ಗೈಸ್, ಫೈನಲಿ ತೊಗೊಂಡ್ವಿ. ಇದು ಸ್ಟ್ಯಾಂಡ್ ಸೆಟ್ ಮಾಡತ್ತಾರ ಈಗ. ಫುಲ್ ಸ್ಟ್ಯಾಂಡ್ ಸೆಟ್ ಮಾಡೋಣ, ತೊಗೊಂಡು ಹೋಗ್ಬಿಡು. ಇವಾಗ ನೋಡ್ರಿ, ಇವೆಲ್ಲ ಸಣ್ಣ ಮಿಷಿನ್ಸ್, ಇವೆಲ್ಲ ಸ್ವಲ್ಪ ದೊಡ್ಡ ಮಿಷನ್. ನಾವು ಇದು ದೊಡ್ಡ ಮಿಷನ್ ತೊಗೊಂಡಿರ್ತಾರೆ. ಸ್ಟ್ಯಾಂಡ್ ರೆಡಿ ಆಯಿತು. ನೆಕ್ಸ್ಟ್ ಇದು ಕೂಡ್ಸ್ಬಿಡ್ತಾರೆ ಚಕ್ರ. ಖುಷಿ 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 ಖುಷಿ. ಇದು ಟೋಟಲ್ ರೆಡಿ ಆಗೈತಿ. ಇದ್ರ ಜೊತೆ ಈ ಟೇಬಲ್ ಕೊಡ್ಬೇಕು, ಫೋಲ್ಡೇಬಲ್ ಐತಲ್ಲ, ಇದು ಜಾಸ್ತಿ ಸ್ವಲ್ಪ ಉದ್ರ ಮಾಡ್ಕೋಬೋದಂತ. ನಾವು ತೊಗೊಂಡಿರೋ ಮಿಷಿನು ಇದೆ. ಈಗ ಇದಕ್ಕೆ ISI mark ಬರ್ತದೆ ಅಂತ. ಇವು ಬೇರೆ ಇವೆಲ್ಲ ತೊಗೊಂಡ್ರೆ ISI mark ಬರಲ್ಲ ಅಂತ. ಸೊ ಅದಕ್ಕಂತೇಳಿ ಸ್ವಲ್ಪ ಜಾಸ್ತಿ ರೇಟ್ ಆದ್ರೂ ಪರವಾಗಿಲ್ಲ, ಇದನ್ನೇ ತೊಗೊಂಡಿದ್ವಿ. ತಳ ಕ್ಯಾಪ್ ನೋಡ್ರಿ ಅದ್ರ ಮ್ಯಾಲೆ ರೆಡಿ. ಓಕೆ, ಮಿಷಿನ್ ಕೂತ್ ನೋಡ್ರಿ ಅದ್ರ ಮೇಲೆ.
ಕ್ಯಾಪ್ ತೆಗ್ದ್ಬಿಟ್ಟು ಇಲ್ಲಿ ಹಾಕ್ಬೇಕು, ಮತ್ತೆ ಇಲ್ಲಿ ಹೋಲ್ಸಲ್ಲಿ ಹಾಕ್ಬೇಕು.
ಸರ್, ಒಂದು ಎರಡು ಡ್ರಾಪ್ ಹಾಕಿದ್ರೆ ಸಾಕಲ್ವಾ?
ಸರ್, ಇದು ಫುಲ್ ಹಾಕ್ಬೇಕು ಸರ್. ಫುಲ್ ಹಾಕ್ಬೇಕು.
ಅದು ಅಲ್ಲಿ ಫುಲ್ ಹಾಕ್ಬೇಕಾ?
ಹಾಂ, ಒಂದು ಎರಡು ಮೂರು ಡ್ರಾಪ್ಸು. ಯಾಕಂದ್ರೆ ಎಷ್ಟು ಆಯಿಲ್ ಹಾಕ್ತಾರೆ ಅಷ್ಟು ಸ್ಮೂತ್ ಇರುತ್ತೆ ಮಿಷಿನ್ಗಳು.
ಓಕೆ.
ದಾರ ಕತ್ತರಿಸ್ಕೊಂಡು ಇದು ಇದ್ರಲ್ಲಿ ಹಾಕೊಂಡು ಥ್ರೆಡ್ ತಗೊಂಡು ಮಾಡ್ಕೊಂಡು ಇಲ್ಲಿ ಹೋಲ್ಸ್ ಹೊಡಿತಾನೆ, 3 ಹೋಲ್ಸು. ಫಸ್ಟ್ ಹೋಲಲ್ಲಿ ರೈಟ್ ಸೈಡಿಂದ ಹಾಕೊಳ್ಳಿ, ತೆಗ್ದು ಹಾಕ್ಬಿಟ್ಟು ಲಾಸ್ಟ್ ಹೋಲ್ ಸೆಕೆಂಡ್ ಸ್ಕಿಪ್ ಮಾಡ್ಬಿಡಿ. ಥರ್ಡ್ ಈ ಥ್ರೆಡ್ ಟೈಟ್ ಇಟ್ಕೊಂಡು ಈ ಪ್ಲೇಟ್ ಮಧ್ಯದಲ್ಲಿ ಹಾಕೊಳ್ಳಿ. ನಾರ್ಮಲ್ ಇಲ್ಲಿ ಹಾಕ್ತಿರಲ್ಲ ಪ್ಲೇಟ್ ಮಧ್ಯದಲ್ಲಿ, ಸೇಮ್ ಅದೇ ಮೆಥಡ್ ಇಲ್ಲಿ ಹಾಕ್ಬೇಕು. ಇದೇ ಸ್ವಲ್ಪ ಎಳಿಬೇಕು, ನಿಮ್ಗೆ ಟೈಟ್ ಹಿಂಗೆ ಎಳಿಬೇಕು. ಹಿಂಗೆ ಎಳೆದ್ರೆ ಇದು ಸ್ಪ್ರಿಂಗ್ ಬಿಡುತ್ತೆ ಹಿಂಗೆ. ಈ ದಾರ ನೋಡಿ ಹಿಂಗೆ ಆಕ್ಷನ್ ಆಗ್ಬೇಕು ಸ್ಪ್ರಿಂಗು. ಅವಾಗ ಥ್ರೆಡ್ ಕರೆಕ್ಟಾಗಿ ಕುತ್ಕೊಂಡಿದೆ ಅಂತ, ನಾನು ಥ್ರೆಡ್ ಕರೆಕ್ಟಾಗಿ ಕುತ್ಕೊಂಡಿದ್ದ ಅಂತ. ಅದಾಕ್ಬಿಟ್ಟು ಇದು ಒಡೆ ಹಾಕೊಂಡು ಸರ್. ಮತ್ತೆ ಇದು ಒಡೆ ಹಾಕೊಳ್ಳಿ. ಸ್ಟಿಚ್ ಮಾಡ್ತೀವಿ ಮೇಡಮ್.
ಮಾಡಿ ಸರ್.
ಇದು ಒಂದು 2.5 ಇದೆ ಈಗ. ಇದು ಮೀಡಿಯಂ ಸ್ಟಿಚಿಂಗು.
ಇದು ಮೀಡಿಯಂ ಸ್ಟಿಚಿಂಗ್ ಬರುತ್ತೆ ನಿಮಗೆ. ಫಿನಿಶಿಂಗ್ ಅದೇ ಫಿನಿಶಿಂಗ್ ಬರುತ್ತೆ ನಿಮಗೆ. ಇಲ್ಲಿ ಕಾಂಟ್ರಾಕ್ಟ್ಸ್ ಇರುತ್ತಲ್ವಾ, ಅದಕ್ಕೆ ನಿಮಗೆ ಪಿಂಕ್ ಕಲರ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ವೈಟ್ ಇದ್ದರೆ, ಇದು ವೈಟ್ ಇದ್ರೆ, ಬಟ್ಟೆ ವೈಟ್ ಇದ್ರೆ ಕರೆಕ್ಟಾಗಿ ಬರುತ್ತೆ ನಿಮಗೆ. ಇಲ್ಲಿ ಪಿಂಕು, ಇಲ್ಲಿ ವೈಟ್ ಇದಲ್ಲ ಮ್ಯಾಮ್, ಅದಕ್ಕೆ ಸ್ವಲ್ಪ ಪಿಂಕ್ ಪಿಂಕ್ ಥರ ಕಾಣಿಸುತ್ತೆ ನಿಮಗೆ. ಓಕೆನಾ? ನೋಡಿ, ಇದು ಚಿಕ್ಕದು, ಮೀಡಿಯಮ್ ಚಿಕ್ಕದು, ಮೀಡಿಯಂ ಸ್ಟಿಚಿಂಗು. ದೊಡ್ಡದು ಮಾಡ್ಬೇಕಾದ್ರೆ ನೋಡಿ, ಐತಲ್ವಾ, ಇಲ್ಲಿ ಡೈಲ್ ಬರುತ್ತೆ. ಡೈಲಿ ತಿರ್ಗಿಸ್ಕೊಳ್ಳಿ. 3, 4, 5 ವರೆಗೂ ಡೈಲ್ ಬರುತ್ತೆ ನಿಮಗೆ. ನೋಡಿ, ಈ ಥರ ಬರುತ್ತೆ ಡೈಲು. ಇದು ತಿರ್ಗಿಸ್ಕೊಂಡ್ರೆ ದೊಡ್ಡದು ಆಗುತ್ತೆ ನಿಮಗೆ. ಚಿಕ್ಕದು ಮಾಡೋದ್ರೆ ಇದು ಒತ್ತಬೇಕಿದು, ಒತ್ಬಿಟ್ಟು ಇಲ್ಲಿ ಫಿಕ್ಸ್ಬೇಕಿದು. ಅರ್ಥ ಆಯ್ತಾ ನಿಮಗೆ? ಚಿಕ್ಕದು ಮಾಡ್ಬೇಕಾದ್ರೆ ಇದು ಒತ್ತಲೇಬೇಕಿದು, ಅದಕ್ಕೆ ಇದು ತಿರ್ಗಿಸ್ಬೇಕಿದು. ದೊಡ್ಡದು ಮಾಡ್ಬೇಕು ಹಿಂಗೆ, ಚಿಕ್ಕದು ಮಾಡಿ ಒತ್ಬಿಟ್ಟು ಹಿಂಗೆ ತಿರ್ಗಿಸೋದು. ಫಾರ್ ಎಕ್ಸಾಂಪಲು ನೋಡಿ, ಇವತ್ತು ಕೇಳಿಕ್ಕಿದ್ದೀನಿ ಇದು ಮತ್ತು ಯಾವ್ದಕ್ಕೆ ಕೆಲಸ ಮಾಡ್ತೀನಿ ಇದು ನೋಡಿ.
ಲಾಕ್ ಮಾಡೋದು.
ನೋಡಿ, ಈ ಥರ ಬರುತ್ತೆ ಲಾಕ್ ಸ್ವಿಚ್ ಅಂದರೆ ಲಾಕ್ ಸ್ವಿಚ್ ಈ ಥರ ಫಿನಿಶಿಂಗ್ ಬರುತ್ತೆ. ಒಂದೇ ಕಡೆ ನಾಲ್ಕೈದು ಸ್ಟಿಚ್ ಬಿದ್ದರೆ ಇದು ಯಾವಾಗೂ ತೆಗಿಯೋಕ್ಕಾಗಲ್ಲ ಅಂತ ಇದು.
ಬಂತು ನಂದು ಮಷಿನ್.
ಮಿಷಿನ್ ತಗೊಂಡು ಕಿಕ್ಕಿ ಎತ್ತಾನ ಕಿಲಿ ತೆಗಿ. ಖುಷಿ ಖುಷಿ ನೋಡಿ.
ಬಂತು ನನ್ನ ಮಷಿನ್ನು.
ಅದೇ ಕೆಳಗಿಂದ ಇದು ತರ್ತೀನಿ ಈಗ ಸ್ಟ್ಯಾಂಡ್.
ಒಬ್ಬನೇ ತರ್ತೀಯ, ಬರ್ಲೆ?
ಇಲ್ಲ, ತರ್ತೀನಿ.
ನಾನು ಬರ್ತೀನಂದ್ರು ಕೇಳಲ್ಲ ಏನೋ, ಒಬ್ಬನೇ ತರ್ತೀನಂತ ಹೋಗಿ ತರಕತ್ತಾನ. ಸಕಸ್ ಬಾ, ಸಕಸ್. ಹಿಡ್ಕೋತೀನ ಅಂದ್ರ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ನಡಿ.
ಸಕಸ್ ಬಾ, ಇಲ್ಲಿಡು, ಇಬ್ರು ಒಯ್ಯಿ.
ಬಾಹುಬಲಿ, ಬಾಹುಬಲಿ. ಎಸ್, ಫೈನಲಿ.
ಇಟ್ಬಿಡು.
ಬಂತು ನೋಡ್ರಿ ಮಿಷಿನ್. ಓಕೆ, ನೆಕ್ಸ್ಟ್ ಇದು ಈಗ.
ಎತ್ತಿ ಅದ್ರೊಳಗೆ ಕೂಡಿಸ್ಬಿಡೋದು ಈಗ. ಇಲ್ಲಿ ಸ್ವಲ್ಪ ಹೊತ್ತು.
ನಾ ಸ್ವಲ್ಪ ಹಿಂಗೆ ಸರಿಬೇಕನ್ನ ಇದು.
ಸರಿ ಬೇಕಿಲ್ಲ ಭಾಳ.
ಎಷ್ಟು? ಹಾಂ, ಇನ್ನೂ ಸ್ವಲ್ಪ ಲೆವೆಲ್ ಆಗ್ತದೆ. ಫುಲ್ ಎಕ್ಸೈಟ್ ಆಗಿಬಿಟ್ಟು ನಾ ಅಂತೂ ಗುದ್ದಾಡಿ ಗುದ್ದಾಡಿ ಎಷ್ಟು ಒಂದು ತಾಸು ಆತು ಇದನ್ನು ಸೆಟ್ ಮಾಡಕ್ಕೆ, ಕುಂದ್ರಸಕ್ಕೆಲ್ಲ.
ಇದೊಂದು ಸ್ವಲ್ಪ ಎಡ್ಜ್ ಸ್ವಲ್ಪ ಟೈಟ್ ಆಗಿತ್ತು, ಈಗ ಕುಂದ್ರಿಸ್ಬಿಟ್ಟಿವಿ.
ಹಂಗೆ ಹಿಂಗೆ ಮಾಡಿ ಕುಂದ್ರಿಸಿದ್ವಿ.
ಕರೆಕ್ಟಾಗಿ ಇದು ಸ್ವಂತ ಇದು ಎಕ್ಸ್ಟ್ರಾ ಇದು ಮೇಲೆ
ಫೈನಲಿ ನನಗೆ ರಾಟಿ ಬಂತು. ಎಷ್ಟು ದಿನದ್ಲಿಂತ್ರ ಕಾದಿದ್ದೆ. ಇದು ಎಕ್ಸ್ಟ್ರಾ, ಮತ್ತೆ ಬೇಕಾದ್ರೆ ಎಕ್ಸ್ಟ್ರಾ ಹಿಂಗೆ ಹಾಕೋಬೋದು.
ಹಾಲತ್ ನೋಡಿಲಿ, ಮಾಡಿ ಮಾಡಿ ಇಟ್ಟೋತನ ನಮ್ಗೆ ತೋರಿಸ್ತಾ.
ಇಟ್ಟತನ ಇದನ್ನು ಎತ್ತಿ ಕುಡಿಸಿ ಎತ್ತಿ ಕುಡಿಸಿ ಇದಾಯ್ತು ಫುಲ್.
ಯಾಕೆ ಹೊಲಿತಾಳೆ ನೀನು? ಹೊಲ್ಯಾಕೆ ಚಾಲು ಈಗ.
ನಾಳೆಗೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ್ರಿ.
ಸ್ಟಾರ್ಟ್ ಮಾಡೋದು. ಗುಡ್ ಮಾರ್ನಿಂಗ್ ರೀ ಎಲ್ರಿಗೂ, ಶುಭೋದಯ. ನಾವಿನ್ನೂ ಜಳಕ ಮಾಡಿಲ್ಲ. ನಾ ಎದ್ದ ಮೇಲೆ ಹೇಳ್ತಿದ್ಲು ಸುನೀತಾ, ಇವತ್ತು ಜಲ್ದಿ ಎದ್ದಾಳೆ, ಯಾಕೆ ಗೊತ್ತೇನ್ರಿ? ಇವತ್ತು ಪೂಜೆ ಮಾಡ್ತಾಳೆ ಇವತ್ತು ರಾಟಿಗೆ. ಪದ್ಧತಿಗಳು ಇರ್ತಾವೆ ಈ ಥರ. ನೀವು ಯಾರು ಈ ಥರ ಪದ್ಧತಿಗಳು ಹೊಸ ಸಾಮಾನು ತೊಗೊಂಡ್ರೆ ಪೂಜೆ ಮಾಡ್ತಿರೋ ಇಲ್ವೋ ಅಂತೇಳಿ ನೀವು ಕಮೆಂಟ್ ಮಾಡಿರಿ. ನಮ್ಮದು ಒಂದು ಐತಿ ಆ ಪದ್ಧತಿ ಅನ್ನೋದಕ್ಕಿಂತ ನಮ್ಮದು ಒಂದು ಪೂಜೆ ಮಾಡಿದ್ರೆ ಒಂದು ಸಮಾಧಾನ ಅನ್ಸುತ್ತೆ ಅನ್ನೋದು ಅಷ್ಟೇ. ಅದಕ್ಕೆ ಪೂಜೆ ಮಾಡ್ತೀವಿ. ವರ್ಷ ಗೊತ್ತಾಳೆ ವರ್ಷಿ ಕುಂಕುಮ ಗಿಂಕುಮ ಹಚ್ಚಿ ಊದ್ಬತ್ತಿ ಬೆಳಗ್ಗೆ ಬಿಡ್ತಾಳೆ ಇಷ್ಟ್ರಾಗ. ಪಾಲಿಗಂತೂ ಸಾಲಲ್ಲ. ನನಗೆ ಒಂದು ಕಡೆ ನಗು ಬರಾಕತ್ತೈತಿ, ಒಂದು ಕಡೆ ಖುಷಿ ಆಗುತ್ತೈತಿ.
ಎದಕ್ಕ? ಎದಕ್ಕೆ?
ರಾಟಿ ಮಿಷನ್ಗೆ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ ನೋಡಿ ನಗು ಬರಾಕತ್ತೈತಿ. ಖುಷಿ, ನೀ ಖುಷಿಯಾಗಿಲ್ಲ, ಅದಕ್ಕೆ ನನ್ಗೆ ಖುಷಿ ಆಗುತ್ತೈತಿ.
ಹಿಂಗಚ್ಲೆ?
ಹೆಂಗೆ ಹಚ್ಚ, ನಿನ್ಗೆ ಹೆಂಗೆ ತೋಚತ್ತೆ ಹಂಗೆ ಹಚ್ಚ. ಬಾ ಬಾ. ಆಯ್ತು, ದೇವ್ರ ಆಶೀರ್ವಾದ ಆಯ್ತು ಇನ್ನು ರಾಟಿಗೆ. ಹಾಂ ಬಿಡು, ಒಣಗಿದ ಮೇಲೆ ಚಂದ ಇದಕ್ಕೆ ಎದ್ದು ಕಾಣತ್ತೆ ಅದು. ಎರಡು ಹಚ್ಚಿಲ್ಲ. ಆಯ್ತು, ಇಲ್ಲಿ ಪೂಜೆ, ಇಲ್ಲಿ ಕುಂಕುಮ ಹಚ್ಚಿಲ್ಲ, ಇಲ್ಲಿ ಕುಂಕುಮ ಹಚ್ಚಿಲ್ಲ. ಊದಿನ ಕಡ್ಡಿ ಬೆಳಗ್ತಾಳೆ ಫಸ್ಟ್. ಅಲ್ಲಿ ದೇವರಿಗೆಲ್ಲ ಬೆಳಗ್ಗೆ ಬಂದು ಇಲ್ಲಿ ಬೆಳಗವ. ಇದಕ್ಕೆ ಸಪ್ರೇಟ್ ಮಾಡ್ತೇನು?
ಫಸ್ಟ್ ಇಲ್ಲಿ ಬೆಳಗು.
ಅಲ್ಲಿ ಮಾಡು, ಅಲ್ಲಿ ಮಾಡು. ಇಲ್ಲಿ ಬೆಳಗಿಲ್ಲ, ಹಚ್ಚಿ ಇಲ್ಲ ಇದಕ್ಕೆ. ಓಕೆ, ಹೋಗಿ ದೀಪ ಹಚ್ಚ. ದೀಪ ಹಚ್ಚಿ ಅಲ್ಲೆಲ್ಲ ಬೆಳಗಾದ್ಮೇಲೆ ಇಲ್ಲಿ ಬಂದು ಅಲ್ಲೇ ಬೆಳಕೋತ ಇದನ್ನ ತಂದು ಬೆಳಗು. ಸಪ್ರೇಟ್ ನಿಂದೊಂದು ದೊಡ್ಡ ಇದು ಮಾಡಿ ಏನಿದನ್ನು ದೇವ್ರ ಬಿಟ್ಕೇಸಿ
ಐ ಎದ್ದು ಅಮ್ಮ.
ದೇವ್ರನ್ನೆಲ್ಲ ಬಿಟ್ಟಾಳ. ತಾನು ಆ ರಾಟಿಗೆ ಸಪ್ರೇಟ್ ಪೂಜೆ ಚಾಲೂ ಮಾಡ್ಯಾಳೆ.
ಹ್ಞೂ, ಈಗ ಎಲ್ಲ ಕಡೆಯಿಂದ ಇದು ಮಾಡು. ಭಾಳ ಭಾಳ ಭಕ್ತಿ ಐತಿ, ನಾವು ನಗಬಾರ್ದು. ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ.
ಖುಷಿ ಆಗತ್ತಪ್ಪ.
ಗಾಯ್ಸ್, ಆಕಿನ ಖುಷಿಗೆ ಏನು ಎಲ್ಲೇನೇ ಇಲ್ಲ ಅಂತಾರಲ್ಲ, ಹೇಳ್ಬೇಕಂದ್ರೆ ಆಕೆ ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಸೊ ಏನು ಮಾಡ್ತಿ?
ನೋಡ್ ಬರ್ರಿ ನಮ್ ರಾಟಿ.
ಹಾಂ, ನೋಡಿ ಬರ್ರಿ. ಏನು ಸಿನಿಮ್ಯಾಟಿಕ್ ರೇಂಜ್ ಒಳಗೆ ತೋರಿಸ್ಲೇನು?
ಪೂಜೆ ಆಯ್ತು, ಎಲ್ಲ ಆಯ್ತು, ಈಗ ಸ್ಟಾರ್ಟ್ ಮಾಡೋಣ ಹೊಲ್ಗಿ.
ಹಾಂ, ಹಾಕ. ಇದು ಬೊಣ್ಗಿ ಮಾಡು ಹೊಲಿಗೆ ಒಂದು ಸ್ವಲ್ಪ ಏನ್ರ. ಬೆಲ್ಟ್ ಹಾಕಿ ಮೊದ್ಲು, ಬೆಲ್ಟ್ ಹಾಕ್ಲಾರ್ದ ಹೊಲಿತೇನೆ. ಹಾಂ, ತಿರ್ಗಿಸ್.
ಐತಿಲ್ಲ ಮ್ಯಾಕ್ ಕುಂತೈತಿಲ್ಲ.
ಹಾಂ, ಐತೆ. ಯಾಕೆ ತಿರ್ಗಿಸ್. ಓ, very good, very good, very good. ಹಾಂ, ಬಿಡು. ಅದು ದಾರ ಪೋಣಿಸ್ಬೇಕೇನು ನೋಡು.
ಎಷ್ಟ್ರದಾಗ ಹೊಲ್ಗಿ ಸುಮ್ಮ ಒಂದು ಎರಡ ಹೊಲ್ಗೆ.
ಓಹ್, ಒಂದೇನೋ ಕಳೆ ಬಂತಪ್ಪ ಇಲ್ಲಿ ಕೂತ್ಕೊಳ್ಳಿರಿ. ಓಹೋ,
ಹಿಂಗೆ ಇರಲಿ, ತಾನೇ ಇದು
ಭಾಳಿಲ್ಲ ದಾರ ಇಲ್ಲಿ, ದಾರ ತರಬೇಕು.
ಮಾಡ್ತೀನಿ ಈಗ.
ಚಸ್ಮಾ ಕೊಳ್ಳೇನು?
ಯಪ್ಪ, ಚಸ್ಮಾ ಯಾಕೆ? ಏನ್ ಕಣ್ ಕಾಣಲತ್ತೀನಿ ಏನು?
ಹೌದಾ? ಹ್ಞೂ, ಹಾಕು. ಹಾಂ, ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ. ನಾನಂತೂ ಒಂದಿನ ಬಂದು ನೋಡಿಲ್ಲ ಅಲ್ಲಿ ಹೆಂಗೆ ಹೊಲಿತಿ ಅಂತೇಳಿ.
ಸುಮ್ಮ ಒಂದು ಎರಡು ಹೊಲಿಗೆ ಯಾಕೆ ತೋರಿಸ್ತೀನಿ.
ಅದೇ ಹಾಕಿ ತೋರಿಸು. ಚಪ್ಪಲ್ ಬಿಡ್ರಿ ಎಲ್ಲರೂ. ಹಾಂ ಹಾಂ, ಸಾಕು ಬಿಡು, ಪ್ಯಾಕ್ ಮಾಡ್ತೇನೆ ಅದನ್ನು.
ಸ್ಟಾರ್ಟ್ ಮಾಡೋಣ.
ಬಿಡು, ದಾರ್ ಖಾಲಿ ಆಯ್ತು. ಹಾಂ, ಏನು?
ಎಣ್ಣೆ ಎಣ್ಣೆ ಐತೆ ಸ್ವಲ್ಪ, ಅದೆಲ್ಲ ಎಣ್ಣೆ ಹೋಗ್ಬೇಕು.
ಹಾಂ, ಅಲ್ಲಿ ತನ ಇದು ಮಾಡ್ತಾ.
ಬಿದ್ದಾವ ನೋಡು ಹಂಗೆ.
ಹಾಂ, ಓಕೆ ಗೈಸ್, ಬಿದ್ದ ನೋಡ್ರಿ ಅಲ್ಲಿ. ಇದು ಎಣ್ಣೆ ಎಣ್ಣೆ ಎತ್ತೈತಿ ಇಲ್ಲಿ. ಈ ಕಡೆ ವೈಟ್ ವೈಟ್ ಅನ್ನ.
ಈ ಕಡೆ ವೈಟ್ ದಾರ ಹಾಕೈತಿ ಬುಡಕ್ಕೆ.
ಹ್ಞೂ, okay, good luck, good luck, good luck, good luck, all the best your dream, Sunita.
Thank you.
ಇಷ್ಟಿತ್ತು guys ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವುದು ಇದೇ ಥರ ಇರಲಿ ನಮ್ಮ ಮೇಲೆ.
ನಮ್ಮ ರಾಟಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ.
ಮಾಡ್ತಾರೆ ಮಾಡ್ತಾರೆ. ಓಕೆ ಗಾಯ್ಸ್, ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬಾಯ್.